Good morning, strong savi YouTube ಚಾನಲ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ನಮ್ಮ ಮನೆಯವರು ಏನು ಮಾಡತ್ತಾರಂತೆ ನೋಡೋಣ. ಅವರು ಗಿಡಕ್ಕೆ ನೀರು ಹಾಕ್ತಾ ಇದ್ದಾರೆ. ಇವತ್ತು ಡ್ಯೂಟಿ ರಜಾ ಇರೋದ್ರಿಂದ, ಜಾತ್ರೆಗೂ ರಜಾ ಹಾಕಿದಾರಲ್ವ, ಹಾಗಾಗಿ ರಜಾ ಹಾಕಿದ್ದಾರೆ.
ಹಾಯ್.
ಸ್ಟ್ರಾಂಗ್ ಸವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
strongsavi YouTube ಚಾನಲ್ಗೆ ಸ್ವಾಗತ.
ನೀರು ಹಾಕಕತ್ತಾರ ನೋಡ್ರಿ ನಮ್ಮ ಮನೆಯವ್ರು. ಆ
ರೇಣುಕನೊಂದು ಫೋಟೋ ತಕ್ಕೋದ್ರ.
ಅವರೊಬ್ರಿಗೆ ಬೇ ಹಾಯ್ ಹೇಳ್ಬೇ, ಹಾಯ್ ಹೇಳ. ಹಾ, ಗುಡ್ ಮಾರ್ನಿಂಗ್ ಹೇಳ್ಬೇ. ಹಾ, ಗುಡ್ ಮಾರ್ನಿಂಗ್. ಹ್ಮ್ ಹಾ, ನಿಮ್ ಎಲ್ಲಾರು ಅಲ್ಲ, ನಮ್ಮ ಅಷ್ಟ ತಕ್ಕೋತೀವಿ ನಾವು. ನಮ್ ಖುಷಿ ಅದ, ನಾವು ಫೋಟೋ ವಿಡಿಯೋ ಎಲ್ಲ ಮಾಡ್ಕೋತೀವ, ನೋಡ್ತೀವಿ. ಹಾ, ಅವ್ರ ನೀರ್ ಹಾಕಕತ್ತಾರಲ್ಲ ನಮ್ಮ ಮನೆಯವ್ರ, ಅದಕ್ಕ ಬಂದೆ. ಹ್ಮ್, ನೋಡಿಲ್ಲಲ್ಲ ನಾವು.
ಮೊದಲೆಲ್ಲ ಅಲ್ಲೇ ಒಬ್ಬಳ ಪಕ್ಕನೆ ನೀರ್ ಹಾಕೋದೊಂದು ನೋಡ್ಯಾವ.
ಏಯ್ ಯಾಕ್ರಿ ನೋಡಿ, ನಾ ಹೋಗಿ ಒಗ್ಗರಣೆ ಕೊಟ್ಟು ಬರ್ತೀನಿ. ಅವಲಕ್ಕಿ ಒಂದ್
ಸರ್ ಮಾಡೋ ಬ್ಯಾಡಿಗೆ ಪಡಿಗೆ ಮಾಡಿಟ್ಟು ಹೋಗು, ಆಮೇಲೆ ಮಾಡೋಣಂತ.
ಈಗ ನೆನಪೈತೆ ಅದು ನಿಮ್ಗದು, ಈಗ ಹೇಳಿದ್ರಲ್ಲ ಅದಕ್ಕೆ ಉಪ್ಪು ಹಾಕ್ಲಿ.
ಫ್ರೆಂಡ್ಸ್, ನಾವು ನಮ್ಮ ಮನೆಯವರು ಸ್ವಲ್ಪ ಜಾಸ್ತಿ ಕಾಮಿಡಿ ಮಾಡೋದು ಜಾಸ್ತಿ. ಅವರು ನಮ್ಮ ನನ್ನ ರೇಗಿಸ್ತಾರೆ ಜಾಸ್ತಿ. ಹಾಗಾಗಿ ಮಾತು ಮಾತಲ್ಲೇ ಒಂದೊಂದು ಟೈಮು ಮಾತು ಹೊಡೆದು ಬಿಡ್ತಾರೆ. ಮತ್ತು ಈ ಗಿಡ ಅವರು ನಮ್ಮ ಜಾಗದಾಗ ಇದೆ, ಬಟ್ ಅವ್ರಿಗೆ ಸ್ವಲ್ಪ ಹತ್ಕೊಂಡಿದೆಯಲ್ಲ, ಅವರು ಎಲ್ಲೇ ಆಗ ಗಿಡ ನನ್ನ ಕಡೆ ಬರುತ್ತೆ ಅಂಥೇಳಿ ನೋಡ್ರಿ ಜನ ಕಟ್ ಮಾಡಿ ಮಾಡಿ ಒಗೆದು ಬಿಡ್ತಾರೆ, ಅದನ್ನು ಬೆಳೆಯೋಕ್ಕೆ ಕೊಡ್ತಾ ಇಲ್ಲ. ಆಮೇಲೆ ಈಗ ಹಿತ್ತಲಲ್ಲಿ ನಮ್ಮ ಮೂರು ಏನದು ಎಳ್ನೀರು ಗಿಡ ಇದೆ. ಒಂದು ಎಳ್ನೀರದ್ದು ಕಾಯಿ ಬಿಟ್ಟಿದೆ ಆಲ್ರೆಡಿ, ಅದಕ್ಕೇನೋ ಕುಬ್ಸ ಮಾಡಬೇಕಂತೆ. ಈಗ ನೆಕ್ಸ್ಟು ನಾವು ಇನ್ನು ಸ್ವಲ್ಪ ದಿನದಲ್ಲಿ ಸ್ವಲ್ಪ ಕುಬ್ಸ ಮಾಡಬೇಕು. ಕುಬ್ಸ ಮಾಡೋದು ಕುಬ್ಸ ಮಾಡೋದು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಹಳ್ಳಿ ವಾತಾವರಣದಲ್ಲಿ ಅದೊಂಥರ ಮಜಾ, ಖುಷಿ ಅಲ್ವಾ ಫ್ರೆಂಡ್ಸ್. ಮತ್ತು ಬರ್ರಿ, ಈಗ ನಾನು ಏನಿಲ್ಲ, ಜಾತ್ರೆಗೆ ಸ್ವಲ್ಪ ಕರಿದ ಅವಲಕ್ಕಿ ಮತ್ತು ಇದನ್ನು ಕರ್ಚಿಕಾಯಿ ಒಂದು ಮಾಡಬೇಕು. ಕರಿದ ಅವಲಕ್ಕಿ ಮಾಡ್ತಾಯಿದ್ದೀನಿ. ಹೊರಗೆ ಇವರು ಗೊಂಜಾಳ ತುಂಬೋರು ಬಂದಿದ್ದಾರೆ. ಅಂದರೆ ನಮ್ಮ ಗೊಂಜಾಳದ ತೆನೆಯಾಗಿದ್ದು ಅವನು ಮಾರಕ್ಕೆ ಕೊಡ್ತಾಯಿದ್ದಾರೆ ನಮ್ಮ ಮನೆಯವರು. ಅವ್ರು ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ನಾವು ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸ್ವಲ್ಪ ಗೊಂ ಇದನ್ನು ಅವಲಕ್ಕಿ ಒಗ್ಗರಣೆ ರೆಡಿ ಮಾಡಿಕೊಂಡು, ನಾಷ್ಟ ಅಂತೂ ರೆಡಿಯಾಗಿದೆ ನಮ್ಮದೆಲ್ಲ, ನಾಷ್ಟಾನೂ ಆಗಿದೆ ಮಾರ್ನಿಂಗು. ಈಗೇನಿಲ್ಲ ಅನ್ನಿಸ್ತಾ ಸ್ವಲ್ಪ ನಾ ಇದನ್ನು ಅವಲಕ್ಕಿ ಮುಗಿಸ್ಕೊಂಡು ಸ್ವಲ್ಪ ಕರ್ಚಿಕಾಯಿ ಮಾಡಿಬಿಟ್ರೆ ಕೆಲಸ ಮುಗೀತು. ಮಧ್ಯಾಹ್ನ ಊಟಕ್ಕೆ ಅಲ್ಲೇ ದೇವ್ರ ಪ್ರಸಾದ ಇದೆ ಅಂತೆ, ಅಲ್ಲಿ ಹೋಗಬೇಕು. ಹಾಗಾಗಿ ಬೇಗ ಬೇಗ ಮುಗಿಸ್ಕೊತಾ ಇದ್ದೀನಿ. ಬ್ಲಾಗ್ನ ಕಂಟಿನ್ಯೂ ನೋಡ್ತಾಯಿರಿ ಫ್ರೆಂಡ್ಸ್.
ಅವಲಕ್ಕಿ ಮಾಡತ್ತೀವಿ ರೀ, ಕರದ ಅವಲಕ್ಕಿ. ನಮ್ಮೂರಲ್ಲಿ ಜಾತ್ರೆ ಇದೆ, ಹಾಗಾಗಿ ಸ್ವಲ್ಪ ಕರದ ಅವಲಕ್ಕಿ ಮಾಡಿಕೊಂಡು ಈಗ ಕರ್ಚಿಕಾಯಿ ಒಂದು ಮಾಡ್ಕೋಬೇಕು. ಕರ್ಚಿಕಾಯಿ ಒಂದು ಮಾಡಿಟ್ಕೊಂಡ್ರೆ ಯಾರ್ಯಾರು ಬಂದರೆ ಪಟಕ್ಕನ ಹಾಕ್ಕೊಡೋಕ್ಕಾಗುತ್ತೆ, ನಾಷ್ಟ ಏನು ಮಾಡೋಕ್ಕಾಗಲ್ಲಲ್ವ. ಹಾಗಾಗಿ ರೆಡಿ ಮಾಡ್ಕೊತಾ ಇದ್ದೀವಿ. ಭಾಳ ಲೇಟ್ ಆಯಿತು, ಯಾಕಂದರೆ ಮೊದಲೇ ಮಾಡ್ಕೊಳಕ್ಕಾಗಿಲ್ಲ. ಮನೆಯಲ್ಲಿ ಪಾಪು ಇರೋದ್ರಿಂದ ಸ್ವಲ್ಪ ಅವರು ಕೆಲಸ ಆಗುತ್ತಲ್ವ, ಹಾಗಾಗಿ ಮಾಡ್ಕೊಳಕ್ಕಾಗಿಲ್ಲ. ಈಗ ಮಾಡ್
ಹೊರಗೆ ಬಂದ್ರಿ ಬಂದ್ರೆ ನೋಡು. ಏ ಹೊರಗೆ ಬರ್ತಾರಂತ ಹೇಳಿ ಒಂದೆರಡು ನಿಮಿಷ. ಹಾ ರೀ ಹಾ ರೀ ಬಂದ್ರ ನೋಡ್ರಿ.
ಫ್ರೆಂಡ್ಸ್, ಇದು ನಮ್ಮ ಮನೆಯವರು ಗೊಂಜಾಳ ಮಾಡಿದ್ದು ಹೊಲದ, ಬೇರೆ ಹೊಲದವರು ಅಂದರೆ ನಮ್ಮದು ಹೊಲ ಕಡಿಮೆ ಇದೆ, ಹಾಗಾಗಿ ನಾವು ಬೇರೆದವ್ರದ್ದು ಹೊಲ ಮಾಡ್ತೀವಿ. ಆ ಹೊಲದ್ದು ಬಂದಿದ್ದಂಥ ಮಾಲಿದ ಇದನ್ನು ಕೊಡ್ತಾ ಇದ್ದೀವಿ ಈಗ. ಬಟ್ ಬೇಜಾರಾಯಿತು ಏನಂದರೆ ಬೆಲೆ ಇಲ್ಲಾರ್ದಂಗೆ ಆಯಿತು.
ಮಮ್ಮರ್ ನಾಷ್ಟಾ ರೀ
ಸ್ವಲ್ಪ ಬೆಲೆಗೆ ಭಾಳ ಕಡಿಮೆ ಆಯಿತು. ಸ್ವಲ್ಪ ಬೆಲೆ ಚೆನ್ನಾಗಿ ಬಂದಿದ್ದರೆ ನಮ್ಮ ಸ್ವಲ್ಪ ದೇವರು ಕೈ ಹಿಡ್ದಿದ್ದ ಅನ್ಕೋತೀನಿ.
ನಾವು ಮಾಡೀವ್ರಿ, ನೀವ ಮಾಡ್ಬೇಕೀಗ ಅದಕ್ಕ.
ನೋಡಿರಿ, ಅಷ್ಟು ತೆನೆ ಇದೆ, ಅಷ್ಟು ರಾಶಿ ಮಾಡಿದ್ದಾರೆ, ಅಷ್ಟು ಕೂಡಿ ಈಗ ಕೊಡ್ತಾ ಇದ್ದಾರೆ. ಫ್ರೆಂಡ್ಸ್, ಕರ್ದ ಅವಲಕ್ಕಿನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರಂತೆ. ನಾನು ನಾನು ಹೆಂಗೆ ಮಾಡಿದೆ ಅಂದರೆ, ಸ್ವಲ್ಪ ಏನದು ಎಲ್ಲನೂ ಮೊದಲೇ ಕರೆದಿಟ್ಕೊಂಡು, ಅಂದರೆ ಬಿಸಿ ಮಾಡಿಕೊಂಡು ಕರೆದಿಟ್ಕೊಂಡು ಎಲ್ಲ ಪದಾರ್ಥನ. ಒಬ್ಬೊಬ್ರು ಏನು ಮಾಡ್ತಾರೆ, ಡ್ರೈ ಫ್ರೂಟ್ಸ್ ಹಾಕ್ತಾರೆ. ಒಬ್ಬೊಬ್ರು ಏನು ಮಾಡ್ತಾರೆ, ಬರೀ ಏನಿಲ್ಲ ಮೆಣ್ಸಿಕಾಯಿ, ಆಮೇಲೆ ಕೊಬ್ಬರಿ, ಆಮೇಲೆ ಶೇಂಗಾ ಅವನ್ನ ಹಾಕ್ತಾರೆ. ನಾನಿಲ್ಲ, ಡ್ರೈ ಫ್ರೂಟ್ಸ್ ಹಾಕ್ಬೇಕಂದ್ರೆ ಯಾಕೋ ತನ್ನ ಇಷ್ಟ ಆಗಲಿಲ್ಲ, ಹಾಗಾಗಿ ಸಿಂಪಲ್ಲಾಗಿ ಮಾಡಿದ್ರಾಯಿತು ಅಂಥೇಳಿ ಮಾಡ್ತಾಯಿದ್ದೀನಿ. ಇವನ್ನೆಲ್ಲ ಕರೆದಿಟ್ಕೊಂಡಿನಿ ನಾ ಮೊದಲೇ. ಅದನ್ನೇನು ಮಾಡ್ತೀನಿ ನಾನೀಗ ಡೈರೆಕ್ಟ್ ಒಗ್ಗರಣೆ ಕೊಟ್ಟು ಅದಕ್ಕೆ ಮಿಕ್ಸ್ ಮಾಡಿಬಿಡ್ತೀನಿ. ಅದು ಟೇಸ್ಟ್ ಭಾಳ ಕೊಡುತ್ತೆ. ಆಮೇಲೆ ಏನು ಮಾಡ್ತೀವಿ ಅಂದರೆ, ಇನ್ನೂ ಟೇಸ್ಟ್ ಕೊಡಬೇಕಂದ್ರೆ ಸಕ್ಕರೆಗೆ ಏನಂದರೆ ಚಕ್ಕಿ ಮತ್ತು ಲವಂಗ ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡು ಹಾಕ್ರಿ, ಸಖತ್ತಾಗಿರುತ್ತೆ ಟೇಸ್ಟು ಕರ್ದ ಅವಲಕ್ಕಿಗೆ. ಮಾಡಿಕೊಡ್ರಿ ನೀವು ಒಂದು ಸಲ ಮಾಡ್ಕೊಂಡು ಹೇಳ್ರಿ ಹೆಂಗಿತ್ತು ಅಂತ ಹೇಳಿ. ನಾನು ಹಾಗೆ ಮಾಡ್ತೀನಿ ಆಲ್ಮೋಸ್ಟು. ಮತ್ತು ಯಾರೆಲ್ಲ ಹುಣ್ಣಿಮೆಗೆ, ಭಾರತ ಹುಣ್ಣಿಮೆಗೆ ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಈಗ ಆಲ್ಮೋಸ್ಟ್ ಯಾವುದದು ಮೈಲಾರಲಿಂಗೇಶ್ವರದ ಜಾತ್ರೆ ಇದೆ, ಕಾಣಿಕೆ ನಡೀತಾ ಇದೆ. ಆಮೇಲೆ ಎಲ್ಲಮ್ಮಂದು ಈಗ ಜಾತ್ರೆ ಇದೆ ಅಂತೆ. ಆಮೇಲೆ ಎಲ್ಲರೂ ಒಂದೊಂದು ಊರಿಗೆ ಹೋಗ್ತಾ ಇರ್ತಾರಲ್ವ ಮನೆ ದೇವರು ಅಂಥೇಳಿ. ನೀವು ಯಾವ ಊರಿಗೆ ಹೊಂಟಿದ್ದೀರಾ, ಯಾವ ದೇವ್ರಿಗೆ ಹೊಂಟಿದ್ದೀರಾ ಅಂಥೇಳಿ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ನಾನಂತೂ ಸದ್ಯಕ್ಕೆ ಯಾವ ಊರಿಗೆ ಹೋಗ್ತಾ ಇಲ್ಲ, ನೋಡುವ ಮುಂದೆ. ನಮ್ಮ ಸಿಸ್ಟರ್ ಕರೆದಿದ್ಲು ನನಗೆ, ಯಾವುದಾದ್ರು ಮೈಲಾರಗುಡ್ಡಕ್ಕೆ ಹೋಗೋಣ ಬರ್ರಿ ಅಂಥೇಳಿ. ಅವ್ರು ನಾಲ್ಕೈದು ದಿನ ಇರ್ತಾರೆ.
ಹೋಗಿದ್ದು ಹೋಗೋಕ್ಕಾಗಲಿಲ್ಲ, ಯಾಕಂದರೆ ನಮ್ಮದು ಜಾತ್ರೆ ಅವತ್ತೇ ಇತ್ತಲ್ವ, ಹಾಗಾಗಿ. ನೋಡಿರಿ ನನ್ನ ಕರದ ಅವಲಕ್ಕಿಗೆ ಮಾಡುವಂಥ ಒಗ್ಗರಣೆ ಹೆಂಗಿದೆ ಅಂತ ಹೇಳಿ. ಈಗ ರೆಡಿ ಆಯಿತು. ಇದನ್ನು ಇನ್ನೇನು ಕಲಸಿಟ್ಕೊಳೋದು ಅಷ್ಟೇ ನಮ್ಮ ಕೆಲಸ. ಹಾಗೆ ಬ್ಲಾಗ್ ಕಂಟಿನ್ಯೂ ನೋಡ್ತಾ ಇರಿ ಫ್ರೆಂಡ್.
ಕೆಲಸ ಮಾಡಕ್ ಹೊಕ್ಕಾನು ನೋಡ್ರಿ, ಕಾಕ ಕೆಲಸ ಮಾಡತಾನ ಅಲ್ಲ ನೋಡ್ಪ, ಕಾಕ ಎಲ್ಲ ಕೆಲಸ ಮಾಡತಾನ ನೋಡ್ಪ ಅಲ್ಲಿ. ಅಲ್ಲ ಕಂದ ನೋಡವ್ರು ಎಷ್ಟು ಬರ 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 ತುಂಬ್ತಾರ ನೋಡಪ್ಪ ಅವ್ರು. ಅಲ್ಲ ಒಬ್ರು ಬರ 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 ಹೆಣಿತಾರ, ಒಬ್ರು ಬರ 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 ತುಂಬ್ತಾರ. ಹೇ ಗ್ರೇಟ್ ಬಿಡಪ್ಪ. ಅಲ್ಲ ಅಪ್ಪು ನೈಸ್ ಅಲ್ಲ? ಅಲ್ಲ ಅಪ್ಪು ಮಸ್ತ್ ತುಂಬ್ತಾರಲ್ಲ ಅವ್ರು.
ಆಕಿ ಆದ್ರ ಕುಡಿದು ನೋಡ್ತಾಳ ಯಾಕ?
ಅಲ್ಲ ಮಂಗ್ಯ ಮ್ಯಾಲ ಹತ್ತಂತೆ ನಾನು.
ನಿಂಗಂದ್ ಮಾಡಿರ
ಲೇ ನಮ್ ತಂಗಿ ಏನಲ್ಲ ಮಂಗ್ಯ ಮ್ಯಾಲ ಹತ್ತ. ಒಂದೇ ತೆಗಿದ್ರು ಬೇ, ಒಂದ್ ಡಬ್ಬಿ ತಕೋತಿ ನೋಡಿದ್ರೋಗ. ಹಾ
ನೋಡಿ, ಬುಟ್ಟಿ ಎಲ್ಲ ತೆಗ್ದು ಇಟ್ಬಿಟ್ಟಾರ.
ಅವ್ ಹರ್ಕೊಂಡ್ ಕುಂದ್ರದ್ ಏನಂತ ತೆಗಿತಾರ ಬಿಡು.
ಖರೆ ಬಿಡು, ನೀವು ಒಂದ್ ನಾಲ್ಕು ಜನ ಅದೀರಿ.
ಹ್ಮ್ ಅಷ್ಟ ಸಾಕು ಅವರಿಂದ ತೆಗಿ. ಅಯ್ಯೋ ಹ್ಮ್
ಇದ್ರಿ ಒಂದ್ ಸೆಟ್ ಡೆಬ್ಬಿ ರೀ, ಬಟ್ ಹೆವಿ ಕ್ವಾಲಿಟಿ ಇರುತ್ರಿ. ನೋಡ್ರಿ ನೋಡ್ರಿ ನೋಡ್ರಿ, ಇಲ್ಲಿ
ಏನ್ ಡಬ್ಬಿ ಮರಕ್ಕಾಗಿದೆ
ಒಡದ್ರಿ ಹಿಂಗಾಗಲ್ಲ ನೋಡ್ರಿ ನೋಡ್ರಿ ನೋಡ್ರಿ, ನಮ್ಗೆ ಹುಟ್ಟಿ ನೀವು ಹೊಸ ಡಬ್ಬಿ ನೀವು.
ಸುಮ್ಮನೆ ತೆಗಿ ಒಂದು.
ತಡ್ರಿ ಅಕ್ಕಾರ, ಮತ್ತೆ ಯಾಕೆ ತ್ರಾಸ್ ಮಾಡ್ಕೊಂತೀರಿ? ತಡ್ರಿ ತಡ್ ತೋರಿಸ್ತೇನೆ.
ಹ್ಮ್
ಸ್ವಲ್ಪ ಹೆಲ್ಪ್ ಮಾಡ್ರಿಪ್ಪ.
ಮತ್ತೆ ನನಗ್ ಬ್ಯಾಡ ಅಂದ್ರಲ್ಲ,
ಇಲ್ಲ ತೋರಿ, ಮಾಡ್ರಿಪ್ಪ. ಬರುವ ಬರ್ವಲ್ ಬಿಡ್ರಿ ಇದು.
ಹಿಡ್ಕೋ ಅಲ್ಲಿ ಮೇಲೆ ಹುಷಾರ
ಹಗ್ಗ
ಕೊಡಿ, ನಾನು ನೋಡ್ತೀನಿ, ಹಿಡ್ಕೋ ಇದನ್ನ. ನಿಮ್ಮ ಅವನ್ ಬ್ಲ ನಿಮ್ಮ ಅವನ್ ಕರ್ಕೋದ್ರು ಹಾಯ್ ಮಾಡಕ್ ಹೇಳಿ ನಿಮ್ಮ ಅವ್ವ.
ಹಾಯ್ ಮಾಡ.
ನಮ್ಮ ಅಂಟೀರಿ ಅಲ್ಲ, ನಮ್ಮ ಅವ್ರಿ ಬರೋದೇ ಇದು.
ಇವಳು ರೀ ನಮ್ ಸಣ್ಣ ದೊಡ್ಡ ಅಕ್ರಿ, ಊಟ ಮಾಡತ್ತಾಳ್ರಿ. ಇನ್ನೂ ಊಟ ಮುಗಿವಲ್ರಿ, ನಮ್ದೆಲ್ಲ ಮುಗೀತ್ರಿ. ಇವ್ರು ನಮ್ ಡಬ್ಬಿ ನಾವ್ ಮಾರಾರಿ, ಇವ್ರಿಗೆ ಬರವಲ್ ಬಿಡ್ರಿ.
ಏ ಬರೋವಲ್ದು ಬಿಡ ಇದು ಸಿಗ್ಸಾಳ ನಾವು ಇದ್ರ ಹಾಕಿಟ್ಬಿಡನ್ನ ಸದ್ಯಕ್ಕ ಬೇಡ, ಇದು ಎರಡರಾಗ ಸೇರಿಸಿ ಹಾಕಿಟ್ಬಿಡು ಬಾ.
ದೊಡ್ಡದಾಕತ್ತೇನ ಅದು. ಏ ಏನಾಗಲ್ತ?
ಹ್ಮ್ ಇವ ಇದು ಅದು ಇದು ಐತವಾ, ಕಷ್ಟ. ನಮ್ಮ ಮನೆಯವ್ರಿಗೆ ಇದನ್ ಮಾಡನ್ರಿ ಅಂತೇಳಿ ಅವ್ರನ್ನ ಅಲ್ಲಿರಿಸಿ ಇಲ್ಲಿ ಬಂದೆ ನಾನು.
ಇವ್ರಿ ಅಕ್ಕಡ ಹೊಳಸ್ ಇಕ್ಕಡ ಹೊಳಸ್ ಅಂತಾರ.
ಏ ಹಿಂಗ್ ಹೊಳಸು, ಅಗಲ್ ಮಾಡ್ಬೇಕು, ನಿಂಗೆ ದೊಡ್ಡ ಬ್ಲಾಗ್ ಹೌದಿಲ್ಲ ಅದಕ್ಕಲ್ಲ.
ಹಾ
ಸರಿ,
ಇವ್ರದ್ದು ಇನ್ನೂ ಕ ಹಾ ಇವ್ರಿ ಕರ್ಚಿಕ ಹಾಕಾತಿದ್ದಾರ್ರಿ, ಹೊಸ ಇದು ತಗೊಂಡ್ರಿ.
ಹೊಸದಲ್ರಿ ಇದು, ಹಳೇದಿದು. ನಿಮ್ಮ ಪ್ರಕಾರ ಹೊಸದನ? ಹಾಂ ಹ್ಞೂ ಕರ್ಚಿಕಾಯಿ ಮಾಡೀವ್ರಿ ನಾವು ನೋಡ್ರಿ.
ನಮ್ಮ ಪ್ರಕಾರ ಹೊಸ ಅದ್ರಿ.
ಕರ್ಚಿಕಾಯಿ ಮಾಡೋದು ಆಗಲ್ಲ ತೋರ್ಸಿದ್ನಲ್ರಿ ಅದನ್ನ.
ಹ್ಮ್
ಹಾ ನೋಡಿ ಎಷ್ಟು ಕೊಂಡದಾವ ನೋಡ್ಬೇ.
ಬರ್ರಿ, ಈಗ ಹೊಲಕ್ಕೆ ಹೊಂಟಿದ್ದೀವಿ. ಇಲ್ಲೇ ಸಣ್ಣ ಸಣ್ಣ ಟಮಾಟಿ ಸಿಗ್ತಾವಲ್ಲ ಕೆಂಪನು, ಅವನ್ನ ಹರ್ಕೋತಾ ಇದ್ದೀವಿ.
ನೋಡ್ರಿ ಹಣ್ಣನು
ಇವನ್ ಯಾವಾಗ ಹಾಕ್ಯ ನೀವು?
ಸಖತ್ತು ಟೇಸ್ಟ್ ಇರುತ್ತೆ, ಆಮೇಲೆ ಸಾಂಬಾರು ಟೇಸ್ಟ್ ಆಗುತ್ತೆ ಅಲ್ವ, ನಂಗೆ ಭಾಳ ಇಷ್ಟ.
ಹಾಕಿದ್ದ ಗದಗ ನೀನ ಹಚ್ಚಿ ಅಲ್ಲಿ ಹೋಗಿ ಬರ್ನ, ಅಲ್ಲಿ ಅದಾವ
ಹಾಗಾಗಿ ನಾನು ಹರ್ಕೊಳಕ್ಕೆ ಬಂದಿದ್ದೀನಿ. ಅದು ತಿಪ್ ಅಂದರೆ ಖಾಲಿ ಜಾಗದಲ್ಲಿ
ಬಲೆ, ಅಲ್ಲಿ
ಅಲ್ಲಿ ಅಲ್ಲೇ
ಸ್ವಲ್ಪ ಮುಳ್ಳು
ಹರ್ಕೊಂಬರೋಣ ಬಾ.
ಅದಾವ.
ಬೆಳೆದಿತ್ತಲ್ಲ, ಅಲ್ಲೇ ಬೆಳೆದಿದೆ ಇದು. ಮತ್ತು ನಮ್ಮ ಮಾಮಾರ ಹೊಲದಾಗ ಬೆಳೆದಿತ್ತಂತೆ, ಅಲ್ಲೇ ನಮ್ಮ ಮನೆಯವರು ಬಾ ಅಲ್ಲೇ ಹೊಲದಲ್ಲೇ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಚೆನ್ನಾಗಿರುತ್ತೆ, ಅಲ್ಲೇ ಹರ್ಕೊಳಂತೆ ಅಂತ ಹೇಳಿ ಈಗ ನೆಕ್ಸ್ಟು ಅಲ್ಲಿ
ಏ ಕತ್ಲಾಗಿಲ್ಲ ಅಲ್ವೇ? ಅದಾವ ಇಲ್ವೇ? ಅದು ಪಲ್ಯ ಸಾಂಬಾರು ಮಸ್ತ್ ಆಕತ್ಲಿ, ಅದಕ್ಕೆ
ಇದ್ರ ಸಾಂಬಾರ್ ಚಲೋ ಆಕೈತಿ.
ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಅಲ್ಲಿಗೂ ಹೋಗ್ತೀನಿ, ಅಲ್ಲಿ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್.
ಟೇಸ್ಟ್ ಆಕತ್ ಭಾಳ. ಹುಳಿ ಇರ್ತಾವಲ್ಲ, ತಡಿ ಹರ್ಕೋತೇನೆ. ಯಾವ್ದನ ಅಲ್ಲಿ ಅದಾವ ಇನ್ನೂ, ಅವ್ರು ಹರಿಸ್ಕೊಡ್ಲಿಲ್ಲ, ಆಮೇಲೆ ಹರ್ಕೊಂಡಂತ ಬಾ ಅಂದ್ರ.
ಹಿಚ್ಚಲಕಾಯಿ ನೋಡ್ರಿ ಎಷ್ಟಾಗ್ಯಾವ ನೋಡದ್ರ.
ಹಿಡ್ಕೊರಿ, ಅಲ್ಲಿ ಹರ್ಕೊಂಬರೋಣ ಬಾಪ, ನಡಿ.
ಹಿಚ್ಚಲಕಾಯಿ ಇವು ಎಂತೆಂದ ಚಿನ್ನ ಉಂಟಾವ್.
ತಗರಿ ಬೀಳ್ಸಿದಿಲ್ಲ ನೀನು.
ಅಯ್ಯೋ ಬೀಳ್ಬೇಡ ಹೋತತ್ತಲ್ಲ ಅನ್ಬಿಡ. ನೋಡ್ರಿ ಇವ ನಮ್ಮ ಅಕ್ಕ ಒಂದ್ ದಿವಸ ಹರಿದಿದ್ದಾಳೆ, ಕೇವಲ ಅಷ್ಟೇ.
ನಾವು ನಾವು ಇದಕ್ಕೆ ಹೊಂಟೇವಿ ನೋಡ್ರಿ. ಇದು ಹರ್ಕೊಂಡ್ವಿ ಚಪ್ರಕಾಯಿ. ಚಪ್ರಕಾಯಿ ಅಲ್ಲಿವ ಇವು ಟಮಾಟಿ ಕಾಯಿನ ಚಪ್ರಕಾಯಿ ಆದ್ರೆ ಹಾಕ ಕಾಯಿ ಇರೋದಕ್ಕೆ ಚಪ್ರಕಾಯಿ ಅಂತಾರ.
ಏನ ಸಣ್ಣ
ಇದು ಟಮಾಟಿ ಅಲ್ಲಿ ಹೊಂಟ ನೋಡ್ರಿ. ಮತ್ತು ನನ್ನ ಗಂಡ ಹೊಂಟಾರ ನೋಡ್ರಿ. ನೋಡ್ರಿ ಹೆಂಗೆ ಹೊಂಟಾರ ಅವ್ರಿಬ್ರು. ಇಬ್ರು ಇಲ್ಲಿ ಹೊಂತೀವಿ ಹಿಂದೆ, ಅವ್ರ ಹಿಂದೆ. ಅವರು ಹೊಲಕ್ಕೆ ಹೊಂಟಾರೆ. ಬಟ್ ನಾ ಇಲ್ಲೇ ಸ್ವಲ್ಪ ಸೊಪ್ಪು ಮತ್ತು ಕಾಯ್ದವಂತೆ ಹರ್ಕೊಂಡು ಮನೆಗೆ ಬಂದುಬಿಡ್ತೀವಿ ನಾವು. ಅವ್ರು ಹೋಗ್ತಾರೆ, ಅವ್ರಿಗೆ ತುಂಬಕ್ಕೆ ಸಹಾಯ ಮಾಡೋಣ ಒಂದು ಸ್ವಲ್ಪ, ಹೌದಿಲ್ಲ?
ಏನ್ ತುಂಬ್ಕೋರಿ ಹೇಳವ್ರಿ?
ಅವ್ರು ಇವನ ಸೊಪ್ಪಿ ತುಂಬ್ಕೋತಾರಂತೆ, ಸಟ್ಟಿ ಇವ ಏನದ ಬೆಂಡ್ ತುಂಬ್ಕೋತಾರಂತ.
ಬೆಂಡ ನಾಗಂತ ಕೇಳ್ತ ನಮ್ಮ ಮುಗಿಯನ ನಾವಲ್ಲ ಬೆಂಡ ಅರೆ ಚೆನ್ನಾ
ಅದ ಏನು ಹರ್ಕೋಬೇಕಿಲ್ಲೇ?
ಏನಾನ ಹಚ್ಚ.
ನಿಮ್ಮ ಹೊಲಕ್ಕೆ ಬಂದು ನಾವು ಅಲ್ರಿ, ಹೊಲಕ್ಕೆ ಬಂದು ನಾವು ತುಂಬ್ತೀವಿ ತಗೋರಿ. ಒಂದು ಹತ್ತು ನಿಮಿಷ ಬಡ ಬಡ ತುಂಬ್ಕೊಂಡ್ಬಿಡ್ತೀವಿ ಉಷ್ಟ್ರು.
ಹುಳ್ಳಿ ನೋಡಿದು, ಇದು ಹುಳ್ಳಿ.
ಹುಳ್ಳಿಯಾ ಇದು ರೆಡಿ ಐತನ?
ಹ್ಮ್ ಕಿತ್ತಿಟ್ಟಾರ ಅದನ್ನ.
ಹೌದಾ, ಇದ್ರೊಳಗ ಅದಾವನ ಹುಳ್ಳಿ ಅದಾವನ ಇದ್ರೊಳಗ?
ಹಾ
ಸರಿ ಇಲ್ಲ ನೋಡೋಣ ಹೆಂಗೆ ಬರ್ತಾವ. ಓ ಹುಳ್ಳಿ ಕಾಳು ನೋಡ್ರಿ. ಏನು ಹರ್ಕೋಬೇಕಂತ ಕಾವಿ? ಏನು ಹರ್ಕೋಬೇಕ? ಟಮಾಟಿ
ಟಮಾಟಿ ಇದ ಇಲ್ಲ ನೋಡ್ದು, ಕಾಯ್ದಾವ ಇವು.
ಕಾಯ್ದವಲ್ಲೇ ಇವು.
ನೋಡ್ಕೊಂತ ಹೋಗ್ಬೇಕು ನಾವ್ ಇಲ್ಲೇ ತೋಟದಾಗ.
ಏ ಕಾಯಿ ಇದ್ರ ಬ್ಯಾಡ್ಲೇಪಿ, ಹೌದಲ್ಲ? ನೋಡ್ರಿ ಹೆಂಗದಾವು. ಅಲ್ಲದವಲೇ ಅಲ್ಲೋ ಪೂಜೆ, ಏ ಪೂಜೆ ಹತ್ರ ನೋಡಿ ಕಾವಿ.
ಅದ ಇಲ್ಲ
ನಮ್ಮ ಪೂಜೆ ಯಾಕೆ ಬಂದ್ಲೇನ?
ಇಲ್ಲೇ ಅಕ್ಕ ಬಾ.
ಏ ಜಗ್ಗದವು ಇಲ್ಲಿ.
ಇಬ್ರು ಬ್ಯಾನ್ ಮಾಡು ಅಂತ ಇಬ್ರು ಕೂಡಿ ಬಡ್ದಾರ.
ಬ್ಯಾರೆ ಒಂದಾಗ ಕೈ ಹಾಕಿ
ನೋಡ್ರಿ ಹೆಂಗದವು.
ಹಗರ್ ಕರಿಬೇಕು ನೋಡು.
ಹೌದಾ? ಅಂದ್ರೆ ಹಣ್ಣು ಚೆನ್ನಾಗಿರ್ತಾವ.
ಕುಚುಕ್ಕಂತಾವ ಇವು ಹಗರ್ ಕರಿ.
ಆಹಾ ನೋಡ್ರಿ ಇದ್ರ ಸಾಂಬಾರು, ಆಹಾ ಟೇಸ್ಟ್ ಭಾಳ, ನಂಗೆ ಅದು ಭಾಳ ಖುಷಿ ಆಗ್ಬಿಡ್ತೈತಿ.
ಆಹಾ
ಅಲ್ಲಲ್ಲೇ
ಹ್ಮ್
ಹಿಡಿಲೇ ಇಲ್ಲಿ ಕಾವಿ ನಂದು ನಂದವೇನು ಹಿಡಿ ತಗೋ. ಲೇ ಪಿಚಕನತವಲೇ ಪೂಜೆ ಪೂಜೆ ಪಿಚಕ್ಕಂತವಲೇ ಪೂಜೆ ಅಂತೆ.
ಒಂದ್ ಚೀಲ ಮತ್ ಚೀಲ ತಂದನಂದಲ್ಲ ಅಮ್ಮ. ಅಯ್ಯೋ ನಾವೊಂದು ಕೈಯಾಗ ಒಂದ್ ತಾಟ್ರ ಹಿಡ್ಕೊಂಬಂದಿಲ್ಲ.
ಬರೀ ಪೂಜೆನೇ ಬರತ್ತಲ್ಲ ಇವತ್ತು. ಲೇ ಅಂತ ತೆಗ್ಗೈತ್ಲೇ ಇಲ್ಲಿ ಮುಂದೆ.
ಅಲ್ಲಿ ಹೋಗ್ಬೇಡ, ಹಾವು ಪಾವು ಇರ್ತಾವ.
ಅವ್ವಾ ನಂಗೆ ಎದ್ರಿ
ನಿನ್ನ ಕೈ ಹಗರ್ ಹುಷಾರ್ ಹಾಕುವ ಮಂಗ್ಯಾ ಬಂತ್ಲಿ ಅಕ್ಕ.
ಎಲ್ಲಿ
ಲೀತಿ ಬಾ ಹಗರ್ಕ ಬಾ ಈ ಕಡೆ. ತಡಿ, ಅದು ಹೋಗೋ ಮಟ್ಟ ಈ ಕಡೆ ಬಾ. ಅದು ಬಂದಾಗ್ತಿತ್ತು ಮತ್ತೆ.
ಮಂಗ್ಯ ಬಂತ್ರಿ.
ಇಲ್ಲ ಇಲ್ಲ, ಅದು ಹೋಗೋ ಮಟ್ಟ ಬಾ ಈ ಕಡೆ. ಅದು ಹೊಕ್ಕತಿ ಬಾ ನೀನ್ ಈ ಕಡೆ.
ಅಯ್ಯೋ ಒಲ್ವ ನಾನು
ನಾ ಹೋಗೋ ಮಟ್ಟ ಹೋಗೋ ಮಟ್ಟ ನಿಂದಿರ್ಬೇಕು ನೋಡ.
ಒಲ್ವ,
ಅವಕ್ ಕರ್ಮಂಗ್ಯ ಮೊದ್ಲ ಬೆನ್ನತ್ತಾವು.
ಅಯ್ಯೋ ಒಲ್ವ ನಾನು ಒಲ್ರಿ ಒಲ್ಲ.
ಹಾಯ್ ಗಾಯ್ಸ್, ನಾವು ಟಮಾಟೆ ಹರ್ತಿದ್ವಿ, ಮಂಗ್ಯ ಬಂತು, ಓಡ್ತು.
ಮಂಗ್ಯ ಬಂದ್ಬಿಡ್ತ ನೋಡ್ರಿ, ಅದು ಹೆಂಗ್ ಓಡ್ತೈತಿ.
ಹೋಯ್ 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 ಹೋಯ್
ಏನ್ ಹರ್ಕೊಂತಿತ್ತದ, ಏನ್ ತಿಂತತ್ಲಿ ಅದ?
ಹೋ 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 ಹಿಡ್ಕೊ ಅಲ್ಲಿ ಕಾಲು ಹೋಗಿತಾನ. ಅವು ಹರ್ಕೊಂಡ್ ತಿಂತಾವ ಬರೇ ಟಮಾಟಿ ಎಲ್ಲಾನು.
ಒಲ ಒಲ ಎದ್ರ ಬಿಟ್ಟು
ಹೋ ಹೋ ಹೋ
ಲೇ ಬಂತು ಗುಯ್ಯ ಅಂದ್ಬಿಡ್ತಿ. ಏನ್ ಮಾಡ್ತೀಯ ಮಾರೈತಿ?
ಅದೇನ್ ಮಾಡಲ್ಲ, ಹಿಡ್ಕೊ ಇಲ್ಲಿ ನಿನ್ನ ನಾ ಎಲ್ಲ ಮಾಡ್ತೇನೆ.
ಹಾಕಿಲ್ ಮೇಲಾಗ
ಮತ್ತೆಲ್ಲ ತಿಂದ
ಬಾ ಇಲ್ಲ ಅವು ಕಡೆ ಹೋಗಿ ಬಂದ್ಬಿಡು ಬಾ, ಒಂದ್ ಎರಡು ನಿಮಿಷದ ಹೋಗಿ ಬರು ಮಟ.
ಕಲ್ಲು ಅದು ಹಾಕತ್ ನೋಡಲ್ಲ.
ಯವ್ವ ಒಲಿವ ಯವ್ವ
ಆದ್ರ ದೂರ ನಿಂತ ತೆಗಿಬೇಕು ಅವಕ್ಕ.
ಬ್ಯಾಡ ಬಾಲಿ ಕಾವಿ, ನಂಗೆ ಎದ್ರಿಗೆ ಬರೋದಿಲ್ಲವ.
ಬೆನ್ನತ್ ಬಿಡ್ಬೇಕು.
ನಾ ಒಲಿವ ಇಲ್ಲ, ನಾನು ನಾನು ನೋಡಿದ್ದೇ ಇಲ್ಲ.
ಇಲ್ಲ, ನೋಡಿದೆ ಹುಳ್ಳಿ ಕಾಳು.
ಹುಳ್ಳಿ ಕಾಳು ಅಂತ ನೋಡ್ರಿ ಇರೋ.
ಇದು ಮಡಿ ಮಡ್ಕಿ ಕಾಳು ನೋಡು, ಮಡ್ಕಿ ಮಡ್ಕಿ ಒಂದು ತೋರಿಸು ಜನಕ್ಕೆ.
ನಿಜ ಪಾಪ ನಮ್ಗೆ ಗೊತ್ತಿರಲ್ಲ, ನಮ್ಗೆ ಗೊತ್ತಿರಲ್ಲ.
ಏನ್ ಹಾಕಿರಿ ನೀವು ಹೊಲಕ್ಕೆ?
ಹುಳ್ಳಿಕಾಳ ನೋಡ್ರಿ, ಹುಳ್ಳಿಕಾಳು ಹಾಕ್ಯಾರ ನಮ್ಮ ಮನೆಯವರು.
ಜಾಳ ಗಾಲ್ ಹಸಿ ಜೋಳ ಇದು.
ನಾವು ಈಗ ಬಂದ್ವಿ. ಹುಳ್ಳಿಕಾಳು ಮತ್ತೇನ್ಲೇ ಇವ ಮಡಿಕೆನ ಮಡಿಕೆ ಹಾಕ್ಯಾರಂತ ನೋಡ್ರಿ.
ಹ್ಮ್ ಹ್ಮ್ ಮಡಿಕೆ ಅದು.
ಇದು ಮಡಿಕೆ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಒಣಗೇತಿದು.
ಇದು ಹುಳ್ಳಿ, ಇದು ಹುಳ್ಳಿ ಚಲೋ ಆಗೈತಿ.
ಇದು ನೋಡ್ರಿ ಒಣಗೇತ್ ನೋಡ್ರಿ ಅಲ್ಲ, ಖುಷಿ ಆಗತ್ತೆ ನೋಡ್ರಿ ನೋಡಾಕ, ಖುಷಿ ಆಗತ್ತೆ.
ಎಣ್ಣೆ ಹೊಡ್ದಿರಿ? ಹೊಡಿಲಿಲ್ಲ.
ಬಾ
ಕಸ ಅಷ್ಟ್ ಆಗಿಲ್ಲ ನಿಮ್ದು?
ಕಸ ಆಗಿಲ್ಲ,
ಕಸ ಆಗಿಲ್ಲ ಆದ್ರೆ ಇದ್ರಾನ್ ಬಿದ್ದತ್ ನೋಡಿ.
ನಂಗೆ ಏನು ಬೇಜಾರಾಗ್ಲಿಲ್ಲ ಅಲ್ಲಿ ಕಾವಿ, ನಂಗೆ ಏನು ಬೇಜಾರಾಗ್ಲಿಲ್ಲ.
ಹ್ಮ್
ನಾವು ಇದನ್ನ ಹಾಕ್ಸಿದ್ವಲ್ಲ ಬೋರ್, ಭಾಳ ಬೇಜಾರಾತ್ ನಂಗದು.
ಹ್ಮ್ ಅದ ಬೇಜಾರ. ನೀರ್ ಎಷ್ಟ್ ಬಿದ್ದತ್ತಂತ ಅದ್ ನೀರು?
ಆ ಬೇ ನೀರು ಬಿದ್ದೈತಿ,
ಎಷ್ಟು ಬಿದ್ದೈತಿ? ಹ್ಮ್
ಅದೇನಾಗ್ಬಿಡ್ತು, ಕಲ್ಲು ಹತ್ತಲಿಲ್ಲ. ಕಲ್ಲು ಹತ್ತಿದ್ರೆ ಅದು ನೀರು ಬರ್ತತಂತ, ಕಲ್ಲ ಹತ್ತಲಿಲ್ಲ.
ಇದು ಇದು ಅಟ್ಲೀಸ್ಟ್ ಏನು ಹತ್ಲೇ ಇಲ್ಲ.
ಹ್ಞೂ ಹ್ಞೂ
ಎಷ್ಟು ಖರ್ಚು?
ಹಾಂ
ಖರ್ಚು
ಖರ್ಚ ಸಾವಿರ ಒಂದು ಇಪ್ಪತ್ತಾರು ಸಾವಿರ ರೂಪಾಯಿ ನುಂಗ್ತು.
ಹ್ಮ್ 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 ಇಪ್ಪತ್ತು ಸಾವಿರ ರೂಪಾಯಿ.
ಹೋಲ್ ಬಿಡ, ದೇವ್ರ ಇಚ್ಛೆ ಎಲ್ಲೋ ಬರ್ತೈತೆ ಅನ್ಕೋತೀವಿ, ಖುಷಿ ಪಡ್ತೀವಿ. ಮತ್ತೆ ಏನು ಮಾಡಕ್ಕೆ
ಇಲ್ಲ, ಮತ್ತೆ ಸಿಕ್ಕತ್ ಮತ್ತೇನ್ರಿ
ಏನು ಮಾಡೋಕ್ಕಾಗಲ್ಲ.
ಕಿಚ್ಚ
ಹಾಂ
ಹಂಗಾರ ಹಂಗ ಹೋಗಿ.
ಬಾ ಹೋಗಿ ಹೋಗಿ ಬಡ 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 ಹೆಲ್ಪ್ ಮಾಡಿ ತುಂಬುನಂತ ನಡಿ.
ಕೀಳೇನ್ರಿ? ಕೀಳ
ಅವ್ನು ನೋಡಲ್ಲ, ನಿನಗ್ ತುಂಬುದ.
ನೋಡ್ರಿ. ಈವ್ನಿಂಗ್ ಟೈಮ್ ನಮ್ಮ ಮನೆಯವರು, ನಾನು, ನಮ್ಮ ನಮ್ಮ ಅತ್ತೆಯವರು, ನಮ್ಮವ್ವ ಬಂದಾಳೆ, ನಮ್ಮ ಕಾವಿ ಅಷ್ಟ್ರು ಸೇರಿ ಈಗ ಇವನ್ ಸೊಟ್ಟಿ ತುಂಬಬೇಕು ಸ್ವಲ್ಪ. ತೋರಿ ಇಲ್ಲೇ ನೋಡ್ರಿ, ನಾವು ಬೋರ್ ಹಾಕಿದ್ವಿ. ಸ್ವಲ್ಪ ಬೇಜಾರಾತು, ಎರಡು ತಿಂಗಳ ಹಿಂದೆ ಹಾಕಿದ್ವಿ.
ಕಾಯಿ ತೋರ್ಸ್ಬೇಕಂದ್ರ ಮತ್ತೆ ಟ್ರಾಕ್ಟ್ರಿಗೆ ಒಂದ್ ನೀರ್ ತರಕ್ ಹೋಗ್ಬೇಕ ನೀರು.
ಬಟ್ ನೀರು ಹತ್ರಿ, ಬಟ್ ಅದು ಇದು ಹತ್ತಲಿಲ್ಲ, ಕಲ್ಲು ಹತ್ತಲಿಲ್ಲ.
ಇಲ್ಲೇ ಹೊಟ್ಟಿದ್ ನೋಡ್ಲಿ ಕಾವಿ.
ಏನು ಮಾಡ್ಬೇಕು, ಸ್ವಲ್ಪ ಬೇಜಾರಾತು.
ಯಾ ಅಜ್ಜ ಬಂದಿದ್ದಾವ?
ಏನು ಮಾಡೋಕ್ಕಾಗಲ್ಲ. ಬಾ ಬಾ ಬಾ. ನಮ್ಮವ್ವ ತುಂಬ ತಾಳ ನೋಡ್ರಿ ಇಲ್ಲಿ. ನಾವು ತುಂಬಬೇಕು ಸ್ವಲ್ಪ. ಅಯ್ಯ ಅಯ್ಯ,
ಬಾಳ್ ಬಿದ್ದಾವಲ್ರಿ.
ಇಲ್ಲೇ ನಮ್ದು ಏನ್ ಮಾಡೋದು?
ನಮ್ಮ ನೋಡಿ. ಹಾಂ ಹಾಂ, ಹಿಡ್ರಿ, ಬೇಡ ಬೇಡ ಹಿಡ್ರಿ, ನಾ ಹಾಕ್ತೀನಿ ಹಿಡ್ರಿ. ಏ ಕಾವಿ ಬಾಲೆ ಇಲ್ಲಪ್ಪಿ ನೀನು ಹಿಡ್ರಿ. ಬುಟ್ಟಿ ತುಂಬ್ತೈತ್ರಿ ಅದು, ಅದ್ರ ಅದನ್ನ ಇದನ್ನ ಹಾಕ್ಬೇಕು, ಅದಕ್ಕ ಹಾಕ್ಬೇಕು. ಬರ್ರಿ, ಚಲೋ ಆಯ್ತು ಅಂದಿ ಬೇ. ಹೆಂಗ ಹಾಕ್ತಿ ಕರೆಕ್ಟಾಗಿ ಹಿಡ್ಕೊಂಡು ಹಾಕ್ಬೇಕು ನೀ.
ತಡಿ ಅಕ್ಕ ಅಂದೆ, ಚಂದ ಉರಿತೈತಿ. ನೀವು ಪೆಟ್ರೋಲ್ ಹಾಕೋದ್ ಬೇಡ, ಡೀಸೆಲ್ ಡೀಸೆಲ್ ಅಲ್ಲಲ್ಲ, ಡೀಸೆಲ್ ಹಾಕೋದ ಬೇಡ.
ನಾವೇ ಪೆಟ್ರೋಲ್ ಡೀಸೆಲ್ ಹಾಕಿ ಮುರಿತೀವಿ ಅನ್ಕೊಂಡು ಏನ ಹಾಕ್ ಹಾಕ್ರಿ.
ಆಗ ದಿನಾ ಒಂದಿಟ್ಟು ಒಂದ್ ತುಪ್ಪಡ ಹಾಕ್ಬಿಟ್ರ ಬ ಬ ಹ್ಮ್.
ಇದ ಇದು ತುಪ್ರಕ ಹತ್ತತಿ.
ಕಾಯಿ ಹಿಡ್ಕೊಳೆ ಅಪ್ಪಿ, ಹಿಡ್ಕೊಲ್, ನಾ ಇದ್ ಮಾಡ್ತೀವಿ. ಹೋಗು ಹೋಗು ನೀ.
ಏ ಮೆದು ಮಾಡ್ಬಾರ್ದು ಹಂಗ ಹಾಕ. ಏ ದೂರ ಬರ್ದ ಹಿಂಗ್ ಕುಂದ್ರ ಬಾ ಇದ್ರ.
ಹಿಡಿಲಿ ರೀ, ಹಾಕ್ರಿ. ಅದು ತುಂಬ್ತ ಬೇ, ಅದ ಸ್ವಲ್ಪ ಅದಕ್ಕೂ ಒಂದು ತುಂಬ್ಕೊಂಡು ಹೋಗ್ತೀವಲ್ಲ.
ನೋಡ್ರಿ, ನಮ್ಮ ಮಾವ ಬೆಂಡ ತುಂಬ ಅಂದ್ರೆ ಮ್ಯಾಗಿನ್ ಕಡ್ಡಿ ಹರ್ಸ ಅಂತಿದ್ದಾನೆ, ಕಡ್ಡಿ ಕಡ್ಡಿ.
ತಾಯಿಲೇ ತಾಯಿ.
ಆರ್ ಕೊಡಪ್ಪ ಅಂದ್ರ
ಹ್ಮ್ ಡೈರೆಕ್ಟ್ ಇದಕ್ಕೆ ಬಂದ ಬರೀ.
ಬ್ಯಾರೆ ರಾಷನ್ ತಿಳ್ಕೊಬೇಕು.
ಇವು ಭಾಳ ಇಲ್ಲ ಅಂತೀವಿ, ಇವು ಭಾಳ ಇಲ್ಲ ಅಂತೀವಿ.
ನಮ್ಗೆ ಬರ್ತಾವೆ.
ಯಾರಂದ್ರ ಬಾಳ ಇಲ್ಲ ಅಂದ್ರ.
ಅವೇ ಬುಟ್ಟಿ ತಗೊಂತೀನಿ.
ಹ್ಮ್.
ನಾ ಆ ಕಡೆ ಈ ಕಡೆ ಹಿಡ್ಕೊಂಡು ಹೋಗ್ಬಿಡ್ತಿತ್ತು ನಾನ್ ಕಾವಿ ಅದೆಲ್ಲ ಕಾವಿ.
ಎಷ್ಟು? ಮತ್ತು ನೀವು ಇದು ಹರ್ಕೊಳ್ಳೋದು ಪಿನ್ ಏನದು?
ಇದನ್ ಹರ್ಕೋಬೇಕು ನೋಡ್ಲಿ, ಹರ್ಕೊಂಡಿದ್ದಿ.
ನಡ್ರಿ.
ಉಡ್ಯದಾಗ ಐತ್ರಿ.
ಹ್ಞೂ.
ಸೋರೆ ಆತತ್ ನಾ ನೋಡ.
ಸಾಕಾ?
ಫ್ರೆಂಡ್ಸ್, ನೋಡಿದ್ರಲ್ಲ
ಸೋರ ಆತತ್ಲಿ.
ಹಾಕ್ಲಾ?
ಇವತ್ತಿಂದ ನಂದು ಬ್ಲಾಗ್ನ, ಡೈಲಿ ರೊಟೀನ್ ಬಾ
ಅವೇಲ್ ಒಗ್ಯಾಕ ಹಾಕೋ.
ಕಾವಿ ನಾನು ಹಿಡ್ಕೊತಿದ್ರು.
ಬ್ಲಾಗ್ನ ಹೆಂಗಿತ್ತು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಮತ್ತು ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತೀನಿ ಫ್ರೆಂಡ್ಸ್. Bye friends.